ಗಂಡ ಮಾತು ಕೇಳದೆ ಇದ್ದಾಗ ಅಥವಾ ಹೆಂಡತಿ ಮಾತು ಕೇಳದೆ ಇದ್ದಾಗ ಸರ್ ಏನು ಮಾಡ್ಬೇಕು ನಾವು? ಮದುವೆ ಆಗಿರುತ್ತೆ, ಸರ್ ನನ್ನ ಗಂಡ ನನ್ನ ಮಾತೇ ಕೇಳ್ತಾ ಇಲ್ಲ, ನನ್ನ ಹೆಂಡತಿ ನನ್ನ ಮಾತೇ ಕೇಳ್ತಾ ಇಲ್ಲ, ಏನು ಮಾಡ್ಬೇಕು ಇದಕ್ಕೆ? ಎಲ್ಲ ಕಡೆ ಸುತ್ತಾಡ್ತೀವಿ, ಮಾಡ್ತೀವಿ. ನೋಡಿ, ಹಸ್ಬೆಂಡ್ ಆ್ಯಂಡ್ ವೈಫ್ ಮತ್ತೆ ಈ ಥರದ್ದು ಗಂಡನಿಗೂ ಅನುಭವ ಆಗಿರುತ್ತೆ, ಹೆಂಡತಿಗೂ ಅನುಭವ ಆಗಿರುತ್ತೆ. ಅವ್ರ ಸಂಗಾತಿಗಳು ಮಾತು ಕೇಳ್ತಾ ಇರಲ್ಲ, ಬಟ್ ಮದುವೆ ಆಗಿರುತ್ತೆ, ಸಂಕೇತವಾಗಿ ಪ್ರೀತಿಯ ಸಂಕೇತವಾಗಿ ಮಕ್ಕಳಾಗಿರ್ತವೆ. ಏನು ಏನು ಸರಿ ಮಾಡ್ಕೊಬೇಕು ಇದಕ್ಕೆ? ನೋಡಿ, ಇದಕ್ಕೆ ಎಷ್ಟೋ ಜನ ಡಿವೋರ್ಸ್ ಹೋಗ್ತಾರೆ, ಬಟ್ ಆಗದಿರೋ ಕಾಲಕ್ಕೆ ಎಸ್ ಅವರಿಗೆ ಮ್ಯೂಚುವಲ್ ಆಗಿ ನಮ್ಮ ಕೈಲಿ ಆಗ್ತಿಲ್ಲ ಡಿವೋರ್ಸ್ ಹೋಗ್ತೀವಿ ಅಂತ ಎಷ್ಟೋ ಜನ. ಬಟ್ ಪ್ರಯತ್ನ ಮಾಡಿ ಹೇಗಾದ್ರೂ ಮಾಡಿ ಸರಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಸರ್ ಹೇಗೆ ಮಾಡಿ ಸರಿ ಮಾಡ್ಬೇಕು? ನೀವು ಹೇಗಾದ್ರೂ ಅಂತ ಹೇಳ್ತೀರಾ, ಹೇಗೆ ಮಾಡಬೇಕು? ನೋಡಿ, ಕೆಲವೊಂದ್ಸಲ ನಾವು ಆ್ಯಕ್ಟ್ ಮಾಡಬೇಕಾಗತ್ತೆ, ಆ ಸಂಸಾರನ ಸರಿಪಡಿಸೋಕಾದ್ರೂ ನಾವು ಆ್ಯಕ್ಟ್ ಮಾಡಬೇಕಾಗತ್ತೆ. ಕೆಲವೊಂದ್ಸಲ ಒಳ್ಳೇದಾಗತ್ತೆ ಅಂದ್ರೆ ಸುಳ್ಳು ಹೇಳ್ಬೇಕಾಗತ್ತೆ, ರೈಟ್? ಒಳ್ಳೇದಾಗತ್ತೆ ಅಂದರೆ ಸುಳ್ಳು ಹೇಳ್ಬೇಕಾಗತ್ತೆ. ಯಾರ್ದೋ ಒಂದು ಜೀವ ಬದುಕುತ್ತೆ ಅಂತ ಹೇಳಿದ್ರೆ ಅಲ್ಲೂ ಕೂಡ ನಾವು ಅದು ತಪ್ಪನ್ಸಿದ್ರೆ ಅದು ಮಾಡಬೇಕಾಗತ್ತೆ, ರೈಟ್? ಯಾಕೆ ಇದನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಆಲ್ರೆಡಿ ನೀವು ಮದುವೆ ಆಗಿರ್ತೀರಾ, ಮದುವೆ ಆಗಿ ನಿಮ್ದೊಂದು ಸಂಸಾರ ಅಂತ ಆಗಿರುತ್ತೆ, ಮತ್ತೊಂದು ಮತ್ತೊಂದು ಅವಕಾಶ ಇರಲ್ಲ ನಿಮ್ಗೆ ಹೊರಗಡೆ ಬಂದು ಮದುವೆ ಆಗ್ಲಿಕ್ಕೆ. ಸಪೋಸ್ ಲೇಡೀಸ್ ಮದುವೆ ಆಗಿ ಹತ್ತು ಹತ್ತು ಹದಿನೈದು ವರ್ಷ ಆಗಿರೋದು ಅನ್ಕೊಳ್ಳೋಣ, ನಿಮಗೆ ಇನ್ನೊಂದು ಅವಕಾಶ ಇಲ್ಲ ಮದುವೆ ಆಗ್ಲಿಕ್ಕೆ, ನಿಮ್ಮ ಮನಸ್ಸು ಹೋಗ್ತಾ ಇರಲ್ಲ, ಕರೆಕ್ಟ್? ಅಥವಾ ಗಂಡು ಮಕ್ಕಳಿಗೆ ಮದುವೆ ಆಗಿರುತ್ತೆ, ಒಂದು ಹತ್ತು ವರ್ಷ ಹೋಗಿರುತ್ತೆ, ಇನ್ನೊಂದು ಅವರಿಗೂ ಇನ್ನೊಂದು ಮದುವೆ ಆಗ್ಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ. ಸೊ ಏನು ಮಾಡ್ಲಿಕ್ಕೆ ಸಾಧ್ಯ? ನಿಮ್ಮ ಹೆಂಡತಿಗೋ ನಿಮ್ಮ ಗಂಡನಿಗೋ ಅವರ ವೀಕ್ನೆಸ್ ಅಂತ ತಿಳ್ಕೊಳ್ಳಿ ನೀವು. ವೀಕ್ನೆಸ್ ಅಂದ್ರೆ ಏನು? ಅದು ಇದೆಲ್ಲ ಹೇಳ್ತಿರೋದು ನಿಮ್ಮ ಸಂಸಾರಕ್ಕೋಸ್ಕರ ಮಾಡಬೇಕಾಗಿರೋದು. ವೀಕ್ನೆಸ್ ಅಂದ್ರೆ ಅವ್ರಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ ಅವರೊಟ್ಟಿಗೆ ಜಸ್ಟ್ ಮೂವ್ ಆನ್ ಆಗಿ. ಎಲ್ಲಿ ತನಕ ಅಂದ್ರೆ ಒಂದು ಸ್ವಲ್ಪ ದಿನ ಅದನ್ನ ಮೂವ್ ಆನ್ ಮಾಡ್ತಾ ಹೋಗಿ ಕನೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಒಂದು ಸಂಬಂಧ ಯಾವುದೇ ಕಾರಣಕ್ಕೂ ಹೇಗಿರುತ್ತೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿನ ಹೊಸದಾಗಿ ನಾವು ಪರಿಚಯ ಮಾಡ್ಕೊಳ್ಬೇಕಂದ್ರೆ ಫಸ್ಟ್ ಅವ್ರದ್ದು ಕೇಳಬೇಕು, ನಾವು ನಮ್ದೇನು ಹೇಳ್ಕೊಡ್ದು ಅವ್ರದ್ದು ಕೇಳಬೇಕು. ಅವಾಗ ಓ ನನಗೆ ಒಬ್ರು ಕೇಳೋರು ಸಿಕ್ಕರು, ನನ್ನ ಕತೆನ ಕೇಳೋರು ಸಿಕ್ಕರು ಅಂತೇಳಿ ಕನೆಕ್ಟ್ ಆಗ್ತಾ ಹೋಗ್ತಾರೆ. ನೀವು ಕೇಳಿ ಫಸ್ಟು, ಅವರೇ ನಿಮಗೆ ಡಿಪೆಂಡ್ ಆಗ್ತಾ ಹೋಗ್ತಾರೆ. This is ಒಂದು ಸೈಕಾಲಜಿ ಹೇಳ್ತೀವಿ, ಕರೆಕ್ಟ್? ಅದಕ್ಕೋಸ್ಕರ ನೀವು ಆ್ಯಕ್ಟ್ ಮಾಡಬೇಕಲ್ಲಿ ಏನು ಥರ ಆ್ಯಕ್ಟ್ ಮಾಡಬೇಕು ಅಂತ ಹೇಳಿದ್ರೆ, ಈಗ ಕೆಲವೊಂದ್ಸಲ ನಾವು ಡೈರೆಕ್ಟಾಗಿ ಹೇಳ್ಬಿಡ್ತೀವಿ, ಇಲ್ಲ ನೀವು ಮಾಡ್ತೀವಿ. ಹೆಣ್ಮಕ್ಳಿಗೆ ಉದಾಹರಣೆಗೆ ಹೇಳ್ತೀನಿ, ಗಂಡ ಗಂಡ ಹೇಳುವಂಥದ್ದು, ಈ ಸಾಂಬಾರು ಚೆನ್ನಾಗಿಲ್ಲ, ಅಡುಗೆ ಒಂಚೂರು ಚೆನ್ನಾಗೇ ಆಗಿಲ್ಲ ಅಂದಾಗ ಅವ್ರು ಕಷ್ಟಪಟ್ಟು ಮಾಡಿರ್ತಾರೆ, ಹೆಣ್ಮಕ್ಳಿಗೆ ಬೇಜಾರಾಗುತ್ತೆ. ಎಸ್ ಆರ್ ನೋ? ಹೆಣ್ಮಕ್ಳು ನೋಡ್ತಾ ಇದ್ರೆ ಕಮೆಂಟ್ ಮಾಡಿ. ಅದನ್ನೇ ಇಲ್ಲ ಕಣೆ ಸಖತ್ತಾಗಿತ್ತು, ಚೂರು ಇನ್ನೊಂದು ಚೂರು ಹಿಂಗಿದ್ದಿದ್ರೆ ಹೊಗಳದಂಗೂ ಇರಬೇಕು, ಅಲ್ಲಿ ಅವ್ರನ್ನ ತಿದ್ದ ತಿದ್ದದಂಗೂ ಇರಬೇಕು. Because ಪ್ರೀತಿಯಿಂದ ಮಾತ್ರ ಗೆಲ್ಲೋಕೆ ಸಾಧ್ಯ, ಜಗಳ ಮಾಡಿದ್ರೆ ಡಿವೋರ್ಸಿಗೆ ಹೋಗೋಕೆ ಸಾಧ್ಯ ಇದೆ. ಪ್ರೀತಿ ಮಾಡಬೇಕು, ಅಲ್ಲಿ ಇಲ್ಲಿ ಸರಿ ಹೋಗಿಲ್ಲ ಅಂದ್ರೆ ನಮ್ಮಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡ್ಕೊಬೇಕು ಅಂಡ್ ಆ್ಯಕ್ಟ್ ಮಾಡೋಕೆ ಶುರು ಮಾಡ್ಬೇಕು ನಾವು. ಇದು ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಒಬ್ರಿಗೆ ಪರ್ಟಿಕ್ಯುಲರ್ ಹೇಳ್ತಾ ಇಲ್ಲ ನಾನು. ನಾಟಕ ಮಾಡಿ, ಅವ್ರು ಹೇಗಿದ್ದಾರೆ ನೋಡ್ಕೊಂಡು ನಾಟಕ ಮಾಡಿ, ಅವ್ರನ್ನ ಹ್ಯಾಂಡಲ್ ಮಾಡೋಕೆ ಟ್ರೈ ಮಾಡಿ, ಅದು ಪ್ರೀತಿಯಿಂದ ಹ್ಯಾಂಡಲ್ ಮಾಡೋಕೆ ಟ್ರೈ ಮಾಡಿ. ಅದರ್ವೈಸ್ ನಾವು ಜಗಳ ಮಾಡೋಕೆ ಶುರು ಮಾಡಿದ್ರೆ ಅದು ಜಗಳದಿಂದ ಮತ್ತೆಲ್ಲವೂ ಹೋಗುತ್ತದು, ಆವಾಗ ದೂರ ಆಗಬೇಕಾಗತ್ತೆ ಹೊರತು ಹತ್ರ ಆಗೋಕ್ಕಂತೂ ಸಾಧ್ಯ ಇಲ್ಲ. ಸೊ ಆ ಕಾರಣಕ್ಕೆ ಮದುವೆ ಆಗಿರೋ ಉದ್ದೇಶನೇ ಬಾಳಿ ಬದುಕೋಕಂದ್ಮೇಲೆ ಮ್ಯಾಕ್ಸಿಮಮ್ ಟ್ರೈ ಮಾಡಬೇಕು. ಇನ್ನೇನು ಆಗ್ತಾ ಇಲ್ಲ ನಮ್ಮ ಕೈಯಿಂದ, ಆವಾಗ ಡಿವೋರ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇದೆ, ಅದು ಆವಾಗ ನೋಡ್ಕೊಳ್ಳೋಣ. But maximum ninety nine percent ನಾವು ಸರಿ ಮಾಡೋಕೆ ನೋಡ್ಬೇಕು. ಆ್ಯಂಡ್ ಈ ಪ್ರಾಬ್ಲಮ್ ಅನ್ನೋದು ಲೈಫಲ್ಲಿ ಹೇಗೆ ಅಂತ ಹೇಳಿದ್ರೆ, ನಾವು ಬದುಕಿರೋ ಗಂಟ ಇದ್ದೇ ಇರುತ್ತೆ ಲೈಫಲ್ಲಿ. ಬದುಕಿರೋನ್ಗೆ ಇಲ್ಲ ಹೊಸ ಹೊಸ ಚಾಲೆಂಜಸ್ ಬರೋದು, ಹೊಸ ಹೊಸ. ಈಗ ಯಾರೋ ವಾಕ್ ಮಾಡ್ತೀರ ಅಂದಾಗ ರೋಡಲ್ಲಿ ವಾಕ್ ಮಾಡ್ತಿರ್ಬೇಕಾದ್ರೆ ನಮಗೆ ಗುಂಡಿ ಕಾಣೋದು, ಹಂಪ್ ಕಾಣೋದು. ಒಂದೇ ಹತ್ರ ಕುತ್ಕೊಂಡಾಗ ಏನು ಕಾಣಲ್ವಲ್ಲ. ಅಂದ್ರೆ ಸತ್ತಾಗ ನಮ್ಗೇನು ಒಂದೇ ಹತ್ರ ಇರ್ತೀವಿ. ಈಗ ನಡ್ಕೊಂಡು ಹೋಗ್ತಿರೋ ಮನುಷ್ಯನಿಗೆ ಹಂಪ್ಗಳು ಏನೇನೇನೇನೋ ಹಂಪು ಗುಂಡಿ ಮತ್ತೊಂದು ಇನ್ನೊಂದು ಕಾಣುತ್ತೆ. ಒಂದೇ ಹತ್ರ ನಿಂತಿರೋಗೆ ಮೂವ್ ಮೂವೇ ಆಗ್ತಿಲ್ಲ ಅಂದಾಗ ಅವನಿಗೇನು ಕಾಣೋಕೆ ಸಾಧ್ಯ ಇಲ್ಲ. ಹಂಗೇನೆ ನಾವು ಬದುಕಿದೀವಿ ಅಂತೇಳಿ ಪ್ರಾಬ್ಲಮ್ ಬರುತ್ತೆ, ಫೇಸ್ ಮಾಡೋಕೆ ರೆಡಿ ಇರಬೇಕು. ಬಟ್ ಹಂಗಂತೇಳಿ ಅಲ್ಲಿಂದ ಎಲ್ಲ ಹೊರಗಡೆ ಬರ್ಬೇಕು, ಆ ಥರದ್ದು ಮಾಡೋಕೆ ಹೋಗ್ಬೇಡಿ. Okay fine. So ಗಂಡ ಅಥವಾ ಹೆಂಡತಿ ಮಾತು ಕೇಳದಿದ್ದಾಗ ಜಸ್ಟ್ ಆ್ಯಕ್ಟ್ ಮಾಡಿ, ಕನ್ವಿನ್ಸ್ ಮಾಡಿ, ಅಟ್ಲೀಸ್ಟ್ ಅವ್ರ ಖುಷಿಗೋಸ್ಕರ ಬದ್ ಬದುಕಿ ಫಸ್ಟು, ಆಮೇಲೆ ನಿಮ್ಮ ಖುಷಿಗೋಸ್ಕರ ಅವ್ರು ಬದುಕೋ ಥರ ನೀವು ಕನ್ವರ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಮುತುವರ್ಜಿ ವಹಿಸಿ ಮಾಡಬೇಕು. Because ಒಂದ್ಸಲ ಸಂಸಾರ ಅಂತ ಆದಮೇಲೆ ನಾವು ಅದನ್ನು ಬಿಟ್ಟು ಬರೋಕ್ಕೂ ಆಚೆ ಆಗಲ್ಲ. ಸೊ ಆ ಒಂದು ಕಾರಣಕ್ಕೆ ಸ್ನೇಹಿತರೆ, ನಿಮಗೆ ಏನು ಅನ್ನಿಸ್ತು ವಿಡಿಯೋ ಬಗ್ಗೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಶೇರ್ ಮಾಡಿ, ಲೈಕ್ ಮಾಡಿ, ನೊಂದಿದ್ರೆ ಇನ್ನೊಬ್ಬರಿಗೆ ಶೇರ್ ಮಾಡಿ. ಇದರಿಂದ ಎಲ್ಲೋ ಒಂದು ಕಡೆ ಅವ್ರಿಗೆ ಕಲಿತೀವಿ ಅಂತ ಅನಿಸಿದರೆ ಅವರು ಕೂಡ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.